ರಾಜಸ್ಥಾನದ ಉದಯಪುರ ಸಮೀಪದ ಕಾಡಿನಲ್ಲಿ ಎರಡು ಮೃತದೇಹಗಳು ಕೊಳೆತ ಸ್ಥಿತಿಯಲ್ಲಿರುವ ಬಗ್ಗೆ ಅಲ್ಲಿನ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಕಾಡಿಗೆ ಹೋಗಿ ನೋಡಿದ್ದ ಪೊಲೀಸರಿಗೆ ಯುವಕ ಮತ್ತು ಯುವತಿ ಬೆತ್ತಲೆಯಾಗಿ ಶವಗಳಾಗಿದ್ದು ಕಾಣಿಸಿತ್ತು. ಇವರ ಮೇಲೆ ಕಲ್ಲು ತೂರಿ ಹತ್ಯೆ ಮಾಡಲಾಗಿತ್ತು. ಶವಗಳ ಮೈಮೇಲಿನ ಚರ್ಮವು ಕಿತ್ತು ಬಂದಿತ್ತು. ಅಲ್ಲದೆ ಇಬ್ಬರ ಖಾಸಗಿ ಅಂಗಗಳಿಗೂ ಗಂಭೀರವಾದ ಗಾಯಗಳಾಗಿದ್ವು. ಪ್ರಕರಣವನ್ನು ಭೇದಿಸಲು ಪೊಲೀಸರು ಸುದೀರ್ಘ ತನಿಖೆ ನಡೆಸಬೇಕಾಯಿತು. 2 ದಿನಗಳಲ್ಲಿ ಮೃತರ ಸಂಬಂಧಿಗಳು ಪತ್ತೆಯಾಗಿದ್ರು. ಕಾರಣ ಮೃತರ ಕುಟುಂಬಸ್ಥರು ಬೇರೆ ಬೇರೆ ಊರಿನವರಾಗಿದ್ರು. ಇಬ್ರು ಸೇರಿ ಒಂದೇ ಸ್ಟೇಷನ್ ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದ ಕಾರಣ ಮೃತರ ಗುರುತು ಬೇಗ ಪತ್ತೆಯಾಗಿತ್ತು. ಸಂಬಂಧಿಕರು ಶವಗಳನ್ನು ತೆಗೆದುಕೊಂಡು ಹೋಗಿ ಅಂತಿಮ ಸಂಸ್ಕಾರ ಕೂಡ ಮಾಡಿ ಮುಗಿಸಿದ್ರು. ಆದ್ರೆ ಇಷ್ಟು ಕ್ರೂರವಾಗಿ ಇವರನ್ನ ಯಾರು ಸಾಯಿಸಿರಬಹುದು ಅನ್ನೋದು ಮಾತ್ರ ಪೊಲೀಸರಿಗೆ ಗೊತ್ತಾಗಿರಲಿಲ್ಲ. ಕೊನೆಗೆ ಕೇಸ್ನ ಸೀರಿಯಸ್ ಆಗಿ ತಗೊಂಡ ಪೊಲೀಸರು ಬೇಸಿಕ್ ಅಂಶಗಳ ಮೇಲೆ ಮೊದಲಿಗೆ ಗಮನ ಹರಿಸಿದ್ರು. 30 ವರ್ಷದೊಳಗಿನ ಯುವಕ ಯುವತಿ ಶೃಂಗಾರ ಮಾಡಬೇಕು ಅಂತಿದ್ರೆ ಕಾಡಿಗೆ ಯಾಕೆ ಹೋದ್ರು? ಅಷ್ಟಕ್ಕೂ ಅವರು ಕಾಡಿನಲ್ಲಿ ಬೆತ್ತಲಾಗಿ ಯಾಕೆ ಸಾವನ್ನಪ್ಪಿದ್ರು? ಅಲ್ಲದೆ ಅವರಿಬ್ಬರ ಖಾಸಗಿ ಅಂಗಗಳಿಗೆ ಗಂಭೀರವಾಗಿ ಗಾಯಗಳಾಗಿವೆ ಅಂತೆಲ್ಲ ಕೇಸ್ನ ಕೆದಕುತ್ತಾ ಹೋದ ಪೊಲೀಸರಿಗೆ ಕೊನೆಗೂ ಈ ಕೇಸ್ನ ವಿಲನ್ ಯಾರು ಅಂತ ಗೊತ್ತಾಗಿತ್ತು. ಕಾಡಿನಲ್ಲಿ ಬೆತ್ತಲೆಯಾಗಿ ಸಾವನ್ನಪ್ಪಿದ್ದ ಯುವಕನ ಹೆಸರು ರಾಹುಲ್. ಇವನಿಗೆ 29 ವರ್ಷ ವಯಸ್ಸಾಗಿತ್ತು. ಇನ್ನು ಇವನ ಲವರ್ ಹೆಸರು ಸೋನಿ ಕುನ್ವರ್. ಇವಳಿಗೆ 28 ವರ್ಷ ವಯಸ್ಸಾಗಿತ್ತು. ರಾಹುಲ್ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಆಗಿದ್ದ. ಇವನಿಗೆ ಮದುವೆಯಾಗಿ ಹೆಂಡತಿ ಇದ್ರೂ ಸಹ ಸೋನಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ. ಇತ್ತ ಸೋನುಗೂ ಕೂಡ ಮದುವೆಯಾಗಿತ್ತು. ಆದ್ರೂ ಗಂಡನಿಗಿಂತಲೂ ಹೆಚ್ಚಾಗಿ ರಾಹುಲ್ ಮೇಲೆ ಸೋನುಗೆ ಮೋಹ ಹೆಚ್ಚಾಗಿತ್ತು. ಇಬ್ರು ದಿನ ಮೀಟ್ ಆಗ್ತಿದ್ರು. ದಿನ ಶಾಲೆಗೆ ಹೋಗೋಕು ಮೊದಲು ರಾಹುಲ್ ಇದ್ದ ಊರಿನ ಹತ್ರ ಇರೋ ದೇವಸ್ಥಾನಕ್ಕೆ ಬರ್ತಿದ್ದ. ಹೀಗೆ ಸೋನು ಕೂಡ ಅದೇ ದೇವಸ್ಥಾನಕ್ಕೆ ಬರ್ತಿದ್ಲು. ಹೀಗೆ ಇವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಆಗಿ ಅದು ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಈ ವಿಚಾರ ದೇವಸ್ಥಾನದ ಅರ್ಚಕ ಭವೇಶ್ಗೆ ಗೊತ್ತಾಗಿತ್ತು. ಇವನಿಗೆ 57 ವರ್ಷ ವಯಸ್ಸಾಗಿತ್ತು. ದಿನ ದೇವಸ್ಥಾನಕ್ಕೆ ಬರ್ತಿದ್ದ ಸೋನು ಮೇಲೆ ಭವೇಶ್ ಕಣ್ಣು ಹಾಕಿದ್ದ. ಆದ್ರೆ ಸೋನು ಮಾತ್ರ ಪೂಜಾರಿಯನ್ನ ಬಿಟ್ಟು ರಾಹುಲ್ಗೆ ಕನೆಕ್ಟ್ ಆಗಿದ್ರಿಂದ ಪೂಜಾರಿಗೆ ಒಳಗೊಳಗೆ ಸಂಕಟ ಶುರುವಾಗಿತ್ತು. ಅಷ್ಟಕ್ಕೂ ಈ ಭವೇಶ್ ಒಬ್ಬ ಕಾಮಾಂಧ. ಆದ್ರೆ ಸ್ಥಳೀಯವಾಗಿ ಭವೇಶ್ ತುಂಬಾ ಫೇಮಸ್ ಆಗಿದ್ದ. ಕಾರಣ ದೇವಸ್ಥಾನಕ್ಕೆ ಬರೋರ ಸಮಸ್ಯೆ ಏನೇ ಆಗಿರ್ಲಿ ಅದಕ್ಕೆ ತಾಯತವನ್ನು ಕೊಟ್ಟು ನಿಮ್ಮ ಸಮಸ್ಯೆ ದೂರವಾಗುತ್ತೆ ಅಂತ ಹೇಳಿ ಕಳಿಸ್ತಿದ್ದ. ಸಂತಾನದಿಂದ ಹಿಡಿದು ಉದ್ಯೋಗ, ಐಶ್ವರ್ಯ, ಧನಪ್ರಾಪ್ತಿ ಅಂತ ಭವೇಶ್ ಎಲ್ಲದಕ್ಕೂ ತಾಯತಗಳನ್ನ ಕಟ್ತಿದ್ದ. ಹೀಗಾಗಿ ಭವೇಶ್ ಸುತ್ತಮುತ್ತಲಿನ ಊರುಗಳಿಗೆಲ್ಲ ಫೇಮಸ್ ಬಾಬಾ ಆಗಿದ್ದ. ಕಷ್ಟ ಅಂತ ಬರೋ ಹೆಣ್ಣು ಮಕ್ಕಳಿಗೆ ಅವರ ವೀಕ್ನೆಸ್ ತಿಳ್ಕೊಂಡು ಅವರಿಗೆ ಹಣ ಕೊಟ್ಟು ಅವರನ್ನ ಬುಟ್ಟಿಗೆ ಹಾಕೊಂಡು ದೈಹಿಕ ಸುಖ ಪಡ್ತಿದ್ದ ಈ ಅಷಡ್ಢಾಳ. ಇನ್ನು ಮಕ್ಕಳಿಲ್ಲ ಅಂತ ಬಂದ್ರೆ ಅವರ ಹತ್ರ ಸಹ ದೈಹಿಕ ಸುಖ ಪಡೆದು ಇನ್ನು ನಿನಗೆ ಮಕ್ಕಳಾಗುತ್ತೆ ಹೋಗು ಅಂತ ಹೇಳಿ ಕಳಿಸ್ತಿದ್ದಂತೆ ಈ ಕಾಮಾಂಧ. ದೇವಸ್ಥಾನದ ಪಕ್ಕದಲ್ಲೇ ಒಂದು ರೂಮ್ ಮಾಡಿ ಕಷ್ಟ ಅಂತ ಬಂದವರನ್ನ ಅಲ್ಲಿಗೆ ಕರೆಸಿಕೊಂಡು ಎಗ್ಗು ಸಿಗ್ಗಲ್ಲದೆ ಕಾಮದಲ್ಲಿ ಮುಳುಗ್ತಿದ್ದ ಈ ಕಾಮಾಂಧ. ಹೀಗಿದ್ದ ಪೂಜಾರಿ ದೇವಸ್ಥಾನಕ್ಕೆ ದಿನ ಬರ್ತಿದ್ದ ಸೋನು ಹತ್ರ ತನ್ನ ಮನದಾಸೆಯನ್ನ ಹೇಳಿದ್ದ. ಅಲ್ಲದೆ ಫೋನ್ ಮಾಡಿ ಸೋನು ಹತ್ರ ರೊಮ್ಯಾಂಟಿಕ್ ಆಗಿ ಮಾತನಾಡಿದ್ದ. ಜೊತೆಗೆ ಅಶ್ಲೀಲ ಮೆಸೇಜ್ಗಳನ್ನು ಸಹ ಕಳಿಸಿದ್ದ.
ಆದ್ರೆ ಸೋನು ಮಾತ್ರ ಪೂಜಾರಿಯನ್ನ ಬಿಟ್ಟು ರಾಹುಲ್ ಜೊತೆ ಸುತ್ತಾಡ್ತಿದ್ಲು. ಇದು ಭವೇಶ್ ಕೆಂಗಣ್ಣಿಗೆ ಗುರಿಯಾಗಿತ್ತು. ರಾಹುಲ್ ಮತ್ತು ಸೋನು ಪ್ರತಿದಿನ ದೇವಸ್ಥಾನದಲ್ಲಿ ಒಟ್ಟಿಗೆ ಬಹಳ ಹೊತ್ತು ಮಾತನಾಡ್ತಿದ್ರು. ಇಬ್ಬರು ಅರ್ಚಕ ಭವೇಶ್ಗೆ ಆತ್ಮೀಯರಾಗಿದ್ರು. ರಾಹುಲ್ ಸೋನು ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ಭವೇಶ್ಗೆ ಗೊತ್ತಾಗಿತ್ತು. ಸೋನು ಮೇಲಿನ ಮೋಹದಿಂದ ರಾಹುಲ್ ಹೆಂಡತಿಯನ್ನ ಸರಿಯಾಗಿ ನೋಡಿಕೊಳ್ತಾ ಇರ್ಲಿಲ್ಲ. ಅಲ್ಲದೆ ಮಗು ಮಾಡಿಕೊಳ್ಳುವ ವಿಚಾರಕ್ಕೆ ಇಬ್ಬರ ನಡುವೆ ಆಗಾಗ ಗಲಾಟೆ ಸಹ ಆಗ್ತಿತ್ತು. ಇತ್ತ ಸೋನು ಕೂಡ ಗಂಡನಿಗಿಂತಲೂ ರಾಹುಲ್ ಜೊತೆ ಹೆಚ್ಚು ಸುಖ ಪಡೋದಕ್ಕೆ ಇಷ್ಟಪಡ್ತಿದ್ಲು. ಒಂದು ದಿನ ರಾಹುಲ್ ಪತ್ನಿ ದೇವಸ್ಥಾನಕ್ಕೆ ಬಂದು ಅವಳ ಗಂಡನ ಬಗ್ಗೆ ಹೇಳಿದ್ಲು. ಅಲ್ಲದೆ ನಮಗೆ ಮಕ್ಕಳಾಗ್ತಿಲ್ಲ ಅಂತ ಸಹ ಹೇಳಿದ್ಲು. ಭವೇಶ್ ದೇವಸ್ಥಾನಕ್ಕೆ ಬಂದಿದ್ದ ರಾಹುಲ್ ಹೆಂಡತಿಯನ್ನ ಎಲ್ರು ಹೋಗೋವರೆಗೂ ಇರು, ನಿನಗೆ ಒಂದು ವಿಚಾರ ಹೇಳ್ಬೇಕು ಅಂತ ಅವಳನ್ನ ದೇವಸ್ಥಾನದಲ್ಲೇ ಇರಿಸಿಕೊಂಡಿದ್ದ. ದೇವಸ್ಥಾನದಿಂದ ಎಲ್ರು ಹೋದ್ಮೇಲೆ ಭವೇಶ್ ರಾಹುಲ್ ಹೆಂಡತಿಗೆ ಕುಂಕುಮ ಕೊಟ್ಟು ಪೂಜೆ ಮಾಡಿ ತಾಯತವನ್ನ ಕಟ್ಟಿದ್ದ. ಬಳಿಕ ವಿಷಯಕ್ಕೆ ಬಂದ ಭವೇಶ್ ರಾಹುಲ್ಗೆ ಸೋನು ಅನ್ನೋ ಯುವತಿಯ ಜೊತೆ ಅಕ್ರಮ ಸಂಬಂಧ ಇದೆ ಅಂತ ಹೇಳಿದ್ದ. ಅಲ್ಲದೆ ಅವರು ಡೈಲಿ ಮೀಟ್ ಮಾಡೋಕೆ ಅಂತ ಈ ದೇವಸ್ಥಾನಕ್ಕೆ ಬರ್ತಾರೆ ಅಂತ ಸಹ ಹೇಳಿದ್ದ. ಭವೇಶ್ ಮಾತಿನಿಂದ ರಾಹುಲ್ ಪತ್ನಿಗೆ ಗಂಡನ ಮೇಲೆ ಕೋಪ ಉಂಟಾಗಿತ್ತು. ಕೆಲಸ ಮುಗಿಸಿಕೊಂಡು ಸಂಜೆ ಮನೆಗೆ ಬಂದಿದ್ದ ರಾಹುಲ್ ಹತ್ರ ಸೋನು ಯಾರು ಅಂತ ಕೇಳಿದ್ಲು. ಅವಳಿಗೂ ನಿನಗೂ ಏನು ಸಂಬಂಧ ಅಂತ ಕೇಳಿದ್ಲು. ನಿಮ್ಮಿಬ್ಬರ ನಡುವೆ ಅಕ್ರಮ ಸಂಬಂಧ ಇರೋದು ನನಗೆ ಗೊತ್ತಾಗಿದೆ ಅಂತ ರಾಹುಲ್ ಹೆಂಡತಿ ಗಲಾಟೆ ತೆಗೆದಿದ್ಲು. ಇದೆಲ್ಲ ಸುಳ್ಳು ಅಂತ ರಾಹುಲ್ ವಾದ ಮಾಡಿದ್ದ. ಆದರೆ ದೇವಸ್ಥಾನದ ಪೂಜಾರಿಯೇ ಈ ವಿಷಯವನ್ನ ನನಗೆ ಹೇಳಿದ್ದು ಅಂತ ರಾಹುಲ್ ಹೆಂಡತಿ ಇದ್ದ ವಿಷಯವನ್ನ ಹೇಳಿದ್ಲು. ಮಾರನೇ ದಿನ ರಾಹುಲ್ ಹಾಗೂ ಅವನ ಲವರ್ ಸೋನು ದೇವಸ್ಥಾನಕ್ಕೆ ಬಂದು ಪೂಜಾರಿ ಭವೇಶ್ ಜೊತೆ ಗಲಾಟೆ ತೆಗೆದಿದ್ರು. ನಮ್ಮ ನಡುವಿನ ಅಕ್ರಮ ಸಂಬಂಧದ ವಿಚಾರವನ್ನ ನನ್ನ ಹೆಂಡತಿಗೆ ಯಾಕೆ ಹೇಳಿದ್ದು ಅಂತ ರಾಕೇಶ್ ಭವೇಶ್ನ ತರಾಟೆಗೆ ತೆಗೆದುಕೊಂಡಿದ್ದ. ಅಲ್ಲದೆ ನೀನು ಮಾಡ್ತಾ ಇರೋ ಮೋಸಗಳು ನನಗೆ ಗೊತ್ತಿದೆ, ನೀನು ತಾಯತಗಳನ್ನ ಯಾರ್ಯಾರಿಗೆ ಕಟ್ತಿದ್ದೀಯಾ, ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದೀಯಾ ಅಂತೆಲ್ಲ ಗೊತ್ತಿದೆ ಅಂತ ರಾಕೇಶ್ ಹೇಳಿದ್ದ. ನೀನು ತಿಂಗಳಿಗೆ 50,000 ಸಂಪಾದನೆ ಮಾಡ್ತಿದ್ದು ಅದು ಹೇಗೆ ಮಾಡ್ತಾ ಇದ್ದೀಯಾ ಅನ್ನೋದು ಗೊತ್ತಿದೆ ಅಂತ ರಾಕೇಶ್ ಪೂಜಾರಿಗೆ ಬೆವರಿಳಿಸಿದ್ದ. ಅಲ್ಲದೆ ಪೂಜಾರಿ ಭವೇಶ್ ರಾಕೇಶ್ ಲವರ್ ಸೋನುಗೆ ರಾತ್ರಿ ಕಳಿಸಿದ್ದ ಡರ್ಟಿ ಮೆಸೇಜ್ಗಳು ಹಾಗೂ ವಿಡಿಯೋಗಳನ್ನ ಸಹ ಸೋನು ರಾಕೇಶ್ಗೆ ತೋರಿಸಿದ್ಲು. ಅದನ್ನು ಸಹ ರಾಕೇಶ್ ಪೂಜಾರಿ ಭವೇಶ್ಗೆ ತೋರಿಸಿ ನಿನ್ನೆಲ್ಲ ನಾಟಕಗಳನ್ನ ನಾನು ಬಯಲು ಮಾಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಯಾವಾಗ ತಾನು ಹಾಕಿದ್ದ ಬೆಂಕಿ ತನ್ನ ಬುಡಕ್ಕೆ ಬಂತೋ ಆಗ ಪೂಜಾರಿ ಭವೇಶ್ ಮೆತ್ತಗಾಗಿದ್ದ. ನಿನ್ನ ಹೆಂಡತಿಗೆ ನಾನು ಹಾಗೆ ಹೇಳಿಲ್ಲ, ಅವಳು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಇನ್ನೊಮ್ಮೆ ನಾನು ಅವಳಿಗೆ ಹೇಳಿ ಇದನ್ನ ಸರಿ ಮಾಡ್ತೀನಿ, ಅಲ್ಲದೆ ನೀವು ಬಂದಾಗ್ಲೆಲ್ಲ ನಿಮಗೆ ಫ್ರೀಯಾಗಿ ಪೂಜೆ ಮಾಡ್ತೀನಿ ಅಂತ ಭವೇಶ್ ರಾಕೇಶ್ಗೆ ಹೇಳಿದ್ದ. ರಾಹುಲ್ ಹೆಂಡತಿಯ ಹತ್ರ ಮಾತಾಡಿ ಅವನು ಒಳ್ಳೆಯವನು ಅಂತೆಲ್ಲ ಭವೇಶ್ ಮತ್ತೆ ಪ್ಲೇಟ್ ಬದಲಾಯಿಸಿದ್ದ. ರಾಕೇಶ್ ಪತ್ನಿ ಬಳಿ ನಿಮಗೆ ಅದೃಷ್ಟ ಬರಲಿ ಅಂತ ತಾಯತಗಳನ್ನ ಕಟ್ಟಿದ್ದ. ಇತ್ತ ರಾಹುಲ್ ಹಾಗೂ ಅವನ ಲವರ್ ಸೋನು ನಡುವಿನ ಅಕ್ರಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗಿತ್ತು. ಪೂಜಾರಿಯಾಗಿ, ಜ್ಯೋತಿಷಿಯಾಗಿ, ಮಾಂತ್ರಿಕನಾಗಿ ಭವೇಶ್ ಅಕ್ಕಪಕ್ಕದ ಊರುಗಳಲ್ಲಿ ಫೇಮಸ್ ಆಗಿದ್ದ. ಭಾನುವಾರ ಬಂದ್ರಂತೂ ಪೂಜೆ ಮಾಡೋಕ್ಕೂ ಪುರುಸೊತ್ತು ಸಿಗ್ತಿರ್ಲಿಲ್ಲ ಈ ಪೂಜಾರಿಗೆ. ಇದನ್ನ ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದ ಭವೇಶ್ ನನ್ನ ವ್ಯಾಪಾರಕ್ಕೆ ಯಾವ ದಿನ ಏಟು ಬೀಳುತ್ತೋ ಅಂತ ಭಯದಲ್ಲೇ ಜೀವನ ಕಳೀತಿದ್ದ. ಜೊತೆಗೆ ರಾಕೇಶ್ ಬೇರೆ ನಿನ್ನ ಗುಟ್ಟನ್ನ ಬಯಲು ಮಾಡ್ತೀನಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟ ದಿನದಿಂದ ಇದು ಯಾವತ್ತಿದ್ರೂ ನನಗೆ ಡೇಂಜರ್ ಅಂತ ಭವೇಶ್ ಯೋಚಿಸ್ತಿದ್ದ.
ರಾಕೇಶ್ ಹಾಗೂ ಸೋನು ನಡುವೆ ಅಕ್ರಮ ಸಂಬಂಧವಿದ್ರು ಸೋನು ಮಾತ್ರ ಮಕ್ಕಳಾಗದೆ ಪರಿತಪಿಸ್ತಿದ್ಲು. ಒಂದು ಕಡೆ ಗಂಡ, ಇನ್ನೊಂದು ಕಡೆ ಬಾಯ್ ಫ್ರೆಂಡ್ ಜೊತೆ ದೈಹಿಕ ಸುಖ ಸಿಕ್ಕರು ಸೋನುಗೆ ಮಾತ್ರ ಒಂದು ಮಗು ಆಗಿರ್ಲಿಲ್ಲ. ಅಲ್ಲದೆ ಸೋನುಗೆ ರಾತ್ರಿ ಟೈಮಲ್ಲಿ ಕೆಟ್ಟ ಕನಸುಗಳು ಬೀಳೋದಕ್ಕೆ ಶುರುವಾಗಿತ್ತು. ಆರೋಗ್ಯವು ಸಹ ಆಗಾಗ ಕೈಕೊಡ್ತಿದ್ದ ಕಾರಣ ಸೋನು ಹಾಗೂ ರಾಕೇಶ್ ಭವೇಶ್ ಹತ್ರ ಈ ವಿಚಾರವನ್ನ ಹೇಳಿದ್ರು. ಈ ಹಿಂದೆ ರಾಹುಲ್ ಪತ್ನಿಗೆ ಕೊಟ್ಟಿದ್ದ ತಾಯತ ಕೆಲಸ ಮಾಡ್ತಿದ್ದು, ಅದಕ್ಕೆ ನಿನಗೆ ಆರೋಗ್ಯ ಸಮಸ್ಯೆ ಎದುರಾಗಿದೆ ಅಂತ ಪೂಜಾರಿ ಭವೇಶ್ ಕತೆ ಕಟ್ಟಿದ್ದ. ಇದರಿಂದ ಸೋನು ಭಯಗೊಂಡಿದ್ಲು. ಅಲ್ಲದೆ ಮಗು ಬೇಕು ಅಂತ ಭವೇಶ್ ಹತ್ರ ಸೋನು ಹೇಳಿದ್ಲು. ಅದು ರಾಹುಲ್ ಮಾತ್ರ ಕೊಡೋ ಮಗು ನನಗೆ ಬೇಕು ಅಂತ ಸೋನು ಭವೇಶ್ಗೆ ಹೇಳಿದ್ಲು. ಆಗ ಒಂದು ಪ್ಲಾನ್ ಹಾಕಿದ್ದ ಪೂಜಾರಿ ಭವೇಶ್ ಸೋನು ಹಾಗೂ ರಾಕೇಶ್ಗೆ ಒಂದು ಪೂಜೆ ಮಾಡೋದಕ್ಕೆ ಹೇಳಿದ್ದ. ಆದ್ರೆ ಇದನ್ನ ತುಂಬಾ ಸೀಕ್ರೆಟ್ ಆಗಿ ಮಾಡಬೇಕು ಅಂತ ಭವೇಶ್ ಕಂಡೀಷನ್ ಹಾಕಿದ್ದ. ನಾನು ಮಂತ್ರಗಳನ್ನ ಹೇಳ್ತೀನಿ, ನೀವಿಬ್ರು ನನ್ನ ಮುಂದೆ ಬೆತ್ತಲಾಗಿ ಶೃಂಗಾರದಲ್ಲಿ ತೊಡಗಬೇಕು, ಮಧ್ಯದಲ್ಲಿ ನಿಲ್ಲಿಸಬೇಕು. ನಾನು ಮತ್ತೆ ಮಂತ್ರಗಳನ್ನ ಹೇಳಿ ನಿಮಗೆ ಒಂದು ತೀರ್ಥವನ್ನ ಹಚ್ತೀನಿ, ಆಗ ಮತ್ತೆ ಶೃಂಗಾರ ಮುಂದುವರಿಸಿದ್ರೆ ನಿಮಗೆ ಮಕ್ಕಳಾಗುತ್ತೆ ಅಂತ ಪೂಜಾರಿ ಭವೇಶ್ ದರಿದ್ರ ಐಡಿಯಾವನ್ನ ಕೊಟ್ಟಿದ್ದ. 10 ನಿಮಿಷದಲ್ಲಿ ಪೂಜೆ ಮುಗಿಸ್ತೀನಿ, ಬಳಿಕ ನಿಮಗೆ ಮಕ್ಕಳಾಗೋದೆ ಅಲ್ಲದೆ ಅದೃಷ್ಟವು ಕೂಡಿ ಬರುತ್ತೆ ಅಂತ ಭವೇಶ್ ಹೇಳಿದ್ದ. ಇವನ ಮಾತುಗಳನ್ನ ನಂಬಿದ್ದ ರಾಕೇಶ್ ಹಾಗೂ ಸೋನು ಪೂಜೆಗೆ ಒಪ್ಪಿಕೊಂಡಿದ್ರು. ಪ್ಲಾನ್ ಪ್ರಕಾರ ಯಾರಿಗೂ ಕಾಣದಂತೆ ಕಾಡಿನೊಳಗೆ ಬರಬೇಕು ಅಂತ ಭವೇಶ್ ಹೇಳಿದ್ದ. ಇದಕ್ಕೆ ರಾಕೇಶ್ ಹಾಗೂ ಸೋನು ಕೂಡ ಸರಿ ಅಂದಿದ್ರು. ಅಷ್ಟರಲ್ಲಿ ಭವೇಶ್ ಫೆವಿಕ್ವಿಕ್ ನ 50 ಪಾಕೆಟ್ಗಳನ್ನ ತೆಗೆದುಕೊಂಡು ಒಂದು ಬಾಟಲ್ಗೆ ಹಾಕೊಂಡಿದ್ದ. ಭವೇಶ್ ಮಾತಿನಂತೆ ಕಾಡಿಗೆ ಬಂದಿದ್ದ ರಾಕೇಶ್ ಹಾಗೂ ಸೋನು ಮೊದಲಿಗೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಪೂಜೆಗೆ ಕೂತಿದ್ರು. ಪೂಜೆ ಮುಗಿದ ಬಳಿಕ ಭವೇಶ್ ಅವರ ಬಟ್ಟೆ ಬಿಚ್ಚೋಕೆ ಹೇಳಿದ್ದ. ಬಳಿಕ ಇಬ್ಬರಿಗೂ ಶೃಂಗಾರ ಆರಂಭಿಸುವಂತೆ ಹೇಳಿದ್ದ. ಭವೇಶ್ ಮಾತಿನಂತೆ ರಾಕೇಶ್ ಹಾಗೂ ಸೋನು ಶೃಂಗಾರದಲ್ಲಿ ತೊಡಗೋಕೆ ಶುರು ಮಾಡಿದ್ರು. ಸ್ವಲ್ಪ ಹೊತ್ತಾಗ್ತಿದ್ದಂತೆ ರಾಹುಲ್ಗೆ ಸ್ವಲ್ಪ ಹೊತ್ತು ಕಾಯುವಂತೆ ಹೇಳಿದ್ದ. ಬಳಿಕ ಬಾಟಲಿಯಲ್ಲಿದ್ದ ಫೆವಿಕ್ವಿಕ್ ನ ಮಂತ್ರದ ತೀರ್ಥ ಅಂತ ಹೇಳಿ ಸೋನು ಬೆತ್ತಲೆ ದೇಹಕ್ಕೆ ಹಚ್ಚಿದ್ದ. ಬಳಿಕ ರಾಹುಲ್ಗೆ ಮತ್ತೆ ಶೃಂಗಾರವನ್ನ ಮುಂದುವರೆಸಲು ಹೇಳಿದ್ದ. ಹೀಗೆ ರಾಕೇಶ್ ಸೋನು ಮೇಲೆ ಮಲಗ್ತಿದ್ದಂತೆ ಒಂದೇ ಸಲಕ್ಕೆ ಅಂಟಿಕೊಂಡು ಬಿಟ್ಟಿದ್ದ. ಹೀಗೆ ಇಬ್ರು ಒಬ್ಬರಿಗೊಬ್ಬರು ಅಂಟಿಕೊಳ್ತಿದ್ದಂತೆ ಭವೇಶ್ ತನ್ನ ಅಸಲಿ ರೂಪವನ್ನ ಇವರಿಗೆ ತೋರಿಸಿದ್ದ. ನನ್ನೇ ಬ್ಲಾಕ್ ಮೇಲ್ ಮಾಡ್ತೀಯಾ ಅಂತ ಭವೇಶ್ ಕಲ್ಲುಗಳಿಂದ ದಾಳಿ ಮಾಡಿದ್ದ. ನೋವಿನಲ್ಲೂ ಪ್ರಾಣ ಉಳಿಸಿಕೊಳ್ಳೋಕೆ ರಾಹುಲ್ ಕಷ್ಟಪಟ್ಟು ಮೇಲೆದ್ದಿದ್ದ. ಆದ್ರೆ ಸೋನು ಚರ್ಮ ಕಿತ್ತು ಬಂದಿತ್ತು. ಅಷ್ಟರಲ್ಲಾಗ್ಲೇ ತಲೆಗೆ ಕಲ್ಲಿನಿಂದ ಏಟು ಬಿದ್ದಿದ್ದ ಪರಿಣಾಮ ರಾಹುಲ್ ಸೋನು ಇಬ್ರು ಪ್ರಜ್ಞೆ ಕಳೆದುಕೊಂಡಿದ್ರು. ಸೋನು ಮೇಲೆ ಭವೇಶ್ಗೆ ಇದ್ದ ಕೋಪಕ್ಕೆ ಆಕೆಯ ಮರ್ಮಾಂಗಕ್ಕೆ ಭವೇಶ್ ಕಲ್ಲಿನಿಂದ ಹೊಡೆದು ಕೊಂದಿದ್ದ. ಸೋನು ಹಾಗೂ ರಾಕೇಶ್ ಮೃತಪಟ್ಟಿರೋದನ್ನ ಕನ್ಫರ್ಮ್ ಮಾಡಿಕೊಂಡಿದ್ದ ಭವೇಶ್ ತನ್ನ ಬೈಕ್ನಲ್ಲಿ ಕಾಡಿನಿಂದ ಪರಾರಿಯಾಗಿದ್ದ. ಕಾಡಿನ ಅಕ್ಕಪಕ್ಕದಲ್ಲಿದ್ದ ಕೆಲವು ಗ್ರಾಮಸ್ಥರು ಮೃತದೇಹಗಳನ್ನು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ತನಿಖೆ ನಡೆಸಿದಾಗ ರಾಹುಲ್ ಪೂಜಾರಿಯೊಂದಿಗೆ ನಿರಂತರವಾಗಿ ಮಾತನಾಡ್ತಿರೋದು ಕಂಡು ಬಂದಿತ್ತು. ಪೊಲೀಸರ ಕಾಲ್ ಡೇಟಾದಲ್ಲಿ ಆತ ಪ್ರತಿದಿನ ಪೂಜೆ ಬಗ್ಗೆ ಮಾತನಾಡ್ತಿದ್ದ. ಪೂಜಾರಿ ಭವೇಶ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಮೇಲಾಗಿ ರಾಹುಲ್ ಪತ್ನಿಯನ್ನು ಕರೆಸಿ ವಿಚಾರಿಸಿದಾಗ ಗಂಡನ ಅಕ್ರಮ ಸಂಬಂಧದ ಬಗ್ಗೆ ಪೂಜಾರಿ ಹೇಳಿದ್ದಾಗಿ ಪೊಲೀಸರಿಗೆ ಹೇಳಿದ್ಲು. ಈ ಕೊಲೆಗೂ ರಾಹುಲ್ ಪತ್ನಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಪೊಲೀಸರು ತೀರ್ಮಾನಿಸಿದ್ರು. ಕೊಲೆ ನಡೆದ ದಿನ ಭವೇಶ್ ಬೈಕಲ್ಲಿ ಸ್ಕಿಡ್ ಆಗಿ ಬಿದ್ದಿದ್ದ. ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈ ಕೊಲೆಯನ್ನ ಭವೇಶ್ ಮಾಡಿದ್ದ. ಈ ಕೊಲೆಯನ್ನ ಯಾರೂ ಕಂಡುಹಿಡಿಯೋದಿಲ್ಲ ಅಂತ ಭವೇಶ್ ಅನ್ಕೊಂಡಿದ್ದ. ಆದ್ರೆ ಪೊಲೀಸರು ಹೆಚ್ಚು ಕಡಿಮೆ 50 ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ನಡೆಸಿದಾಗ ಭವೇಶ್ ಬೈಕಲ್ಲಿ ಓಡಾಡ್ತಿರೋದು ಕಾಣಿಸಿತ್ತು. ಇವೆಲ್ಲ ಆಧಾರಗಳ ಮೇಲೆ ಭವೇಶ್ನ ವಿಚಾರಣೆ ನಡೆಸಿದಾಗ ಕೊಲೆ ಮಾಡಿದ್ದು ನಾನೇ ಅಂತ ಪೂಜಾರಿ ಭವೇಶ್ ಒಪ್ಕೊಂಡಿದ್ದ.